ಸಿನಿಮಾದಲ್ಲಿ ಇಂಟರ್ವಲ್ನಲ್ಲಿ ಮೋಹನ್ ಲಾಲ್ ಬರ್ತಾರೆ. ಆದರೆ ವಿಷ್ಣುವರ್ಧನ್ ಅವ್ರನ್ನ ಇಂಟ್ರೋಲ್ ತನಕ ತೋರಿಸದೇ ಇದ್ದರೆ ಅಭಿಮಾನಿಗಳು ಸುಮ್ಮನೆ ಇರ್ತಿದ್ರ? ಗೌರ್ಮೆಂಟ್ ಹಾಲಿಡೇ ಭಾನುವಾರ ಬಂದ್ಬಿಟ್ರಂತೂ ಜನಗಳ ಒತ್ತಡವನ್ನು ತಡೆಯೋಕ್ಕಾಗ್ತಾ ಇರಲಿಲ್ಲ. ಆ ಥರ ಜನ ಸಾಗರ. D T S sound effect ಆದಮೇಲೆ ಆ ಸಿನಿಮಾವನ್ನು ನೋಡ್ತಾರಂತೆ, ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಬೆಂಗಳೂರು ಸಂತೋಷ್ ಮತ್ತು ಮೈಸೂರು ರಂಜಿತ್ ಎರಡು ಚಿತ್ರಮಂದಿರದಲ್ಲಿ ಒಂದು ವರ್ಷಗಳ ಕಾಲ ಪ್ರದರ್ಶನವಾಗತ್ತೆ. ಆಪ್ತಮಿತ್ರ ಸಿನಿಮಾಗೆ ಒಂದು ಗಂಡಾಂತರ ಎದುರಾಗತ್ತೆ, ಅದು ಸೌಂದರ್ಯ ಅವರ ಸಾವು. ಎಲ್ಲರೂ ಆ ಕತೆ ಕೇಳಿದಾಗ ಹೇಳ್ತಿದ್ರಂತೆ, ರೇ ಈ ಕತೆ ಯಾರಿಗೆ ನೋಡ್ತಾರೆ, ಇದು ತೊಂಬತ್ತರ ದಶಕದಲ್ಲಿ ಬಂದಿರೋ ಸಿನಿಮಾ, ಮಣಿಚಿತ್ರತಾಲಲ್ಲಿ ಫೈಟಿಂಗೇ ಇರೋದಿಲ್ಲ, ಒಂದು ಫೈಟಿಂಗು. ಆದರೆ ಆಪ್ತಮಿತ್ರ ಸಿನಿಮಾದಲ್ಲಿ ಒಂದೇ ಒಂದು ಫೈಟ್ ಇರುತ್ತೆ. ಆದರೂ ವಿಷ್ಣುವರ್ಧನ್ ಆ ಮನಸ್ತಾಪನೆ ಎಲ್ಲ ಮರೆತು ತಮ್ಮ ಆಪ್ತಮಿತ್ರ ಕಷ್ಟದಲ್ಲಿದ್ದಾನೆ ಅನ್ನೋ ಕಾರಣಕ್ಕೆ ಕಾಲ್ ಶೀಟ್ ಕೊಡ್ತಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿನಯದ ಆಪ್ತಮಿತ್ರ ರಿಲೀಸ್ ಆಗಿ ಇಪ್ಪತ್ತೇಳನೇ ತಾರೀಕು, ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೊಂದು ವರ್ಷ, ಎರಡು ಸಾವಿರದ ನಾಲ್ಕು ಆಗಸ್ಟ್ ಇಪ್ಪತ್ತೇಳು ವರಮಹಾಲಕ್ಷ್ಮಿ ಹಬ್ಬದ ದಿನ ಆ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ತಯಾರಾಗೋದ್ರ ಹಿಂದೆ ಹಲವು ರೋಚಕ ಕತೆಗಳಿದ್ದಾವೆ. ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಿಲಾಡಿಗಳು ಅನ್ನೋ ಸಿನಿಮಾ ಮಾಡಿರ್ತಾರೆ. ಆ ಸಿನಿಮಾ ಆದಮೇಲೆ ಅವರಿಬ್ಬರು ಒಟ್ಟಾಗಿ ಯಾವ ಸಿನಿಮಾದಲ್ಲೂ ಅಭಿನಯಿಸಿದ್ರು ಮತ್ತು ಅವರಿಬ್ಬರ ನಡುವೆ ಅಷ್ಟಾಗಿ ಕಾಂಟ್ಯಾಕ್ಟ್ ಇರೋದಿಲ್ಲ, ದೂರನೇ ಆಗ್ಬಿಡ್ತಾರೆ. ಇದ್ರ ಮಧ್ಯದಲ್ಲಿ ದ್ವಾರಕೀಶ್ ಅವರು ಹಲವು ಸಿನಿಮಾಗಳಲ್ಲಿ ಪೋಷಕ ನಟ ಪಾತ್ರವನ್ನು ಮಾಡ್ತಾ ಇರ್ತಾರೆ. ಅವರಿಗೆ ತುಂಬಾ ಸಾಲ ಆಗಿ ಮನೆಯೆಲ್ಲ ಮಾರ್ಕೊಡುವಂಥ ಪರಿಸ್ಥಿತಿ ಬರುತ್ತೆ, ತುಂಬಾ ಲಾಸ್ ಆಗ್ತಾರೆ ಅಂತ ಹೇಳ್ಬೋದು. ಅವರಿಗೆ ಸಿನಿಮಾ ಮಾಡಲಿಕ್ಕೂ ಕೂಡ ದುಡ್ಡಿರೋದಿಲ್ಲ. ಎಂತೆಂಥ ಅದ್ಭುತ ಸಿನಿಮಾಗಳನ್ನು ಕೊಟ್ಟವರು ಅವರು ಕನ್ನಡ ಚಿತ್ರರಂಗಕ್ಕೆ. ಅಂತಹ ಖ್ಯಾತ ನಿರ್ಮಾಪಕರ ಸ್ಥಿತಿ ಭಾಳನೇ ಶೋಚನೀಯ ಸ್ಥಿತಿ ತಲುಪಿಡುತ್ತೆ. ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಕಾಂಬಿನೇಷನ್ ಅಂದರೆ ಆ ಸಿನಿಮಾ ಸೂಪರ್ ಹಿಟ್ ಆಗತ್ತೆ ಅನ್ನೋ ಒಂದು ನಂಬಿಕೆ. ಅದರಲ್ಲೂ ದ್ವಾರಕೀಶ್ ಅವರೇನಾದ್ರು ಪ್ರೊಡ್ಯೂಸ್ ಮಾಡಿ ಆ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರು ಅಭಿನಯವನ್ನು ಮಾಡಿಬಿಟ್ರೆ ಆ ಸಿನಿಮಾ ಸೂಪರ್ ಹಿಟ್ ಆಗತ್ತೆ ಅನ್ನೋದೇ ಕನ್ನಡ ಚಿತ್ರಪ್ರೇಮಿಗಳ ಅಪಾರವಾದ ನಂಬಿಕೆ. ಈ ರೀತಿ ಇದ್ದಂತಹ ಆ ಜೋಡಿ ಅನಿವಾರ್ಯ ಕಾರಣಗಳಿಂದ ಬೇರೆ ಬೇರೆ ಆಗ್ತಾರೆ. ಬಟ್ ದ್ವಾರಕೀಶ್ ಅವರು ಮತ್ತೆ ಮೇಲೇಳಬೇಕು ಚಿತ್ರರಂಗದಲ್ಲೇ ಅನ್ನೋ ಒಂದು ಛಲವನ್ನು ಇಟ್ಕೊತಾರೆ. ಆಗ ಅನಿವಾರ್ಯವಾಗಿ ಮತ್ತೆ ತಮ್ಮ ಆಪ್ತ ಮಿತ್ರನ ಮೊರೆ ಹೋಗ್ತಾರೆ. ಎರಡು ಸಾವಿರದ ಮೂರರಲ್ಲಿ ಪಿ ವಾಸು ಅವರು ವಿಷ್ಣುವರ್ಧನ್ ಅವ್ರದ್ದು ಹೃದಯವಂತ ಸಿನಿಮಾವನ್ನು ಡೈರೆಕ್ಷನ್ ಮಾಡ್ತಿರ್ತಾರೆ. ಆ ಸಿನಿಮಾದಲ್ಲಿ ದ್ವಾರಕೀಶ್ ಅವರ ಪುತ್ರ ಯೋಗೇಶ್ ಕೂಡ ಪಾತ್ರವನ್ನು ಮಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಈ ವಿಚಾರ ಅಂದರೆ ಆಪ್ತಮಿತ್ರ ಸಿನಿಮಾ ಮಾಡಬೇಕು ಅನ್ನೋ ಒಂದು ಚರ್ಚೆ ಗರಿಗೆದರುವಂಥದ್ದು. ಪಿ ವಾಸು ಅವರು ಮಲಯಾಳಂನಲ್ಲಿ ಮಣಿಚಿತ್ರತಾಲನ ಸಿನಿಮಾ ನೋಡಿರ್ತಾರಲ್ಲ, ಅದು ಭಾಳ ಅದ್ಭುತವಾಗಿರುತ್ತೆ ಮತ್ತು ಡಿಫ್ರೆಂಟ್ ಸಿನಿಮಾ ಅದು.
ಅದನ್ನು ಕನ್ನಡದಲ್ಲಿ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ, ಅದರಲ್ಲಿ ಮೋಹನ್ ಲಾಲ್ ಅವ್ರು ಮಾಡಿದ ಪಾತ್ರವನ್ನು ವಿಷ್ಣುವರ್ಧನ್ ಸರ್ ಕೈಲಿ ಮಾಡಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ಅನ್ನೋದು ಪಿ ವಾಸು ಅವ್ರ ಮೈಂಡಿಗೆ ಬರುತ್ತೆ. ಹೃದಯವಂತ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಪಿ ವಾಸು ಅವರು yogesh ಅವರು ಈ ವಿಚಾರವನ್ನು ಹೇಳ್ತಾರಂತೆ. ಒಂದು ಒಳ್ಳೆ ಕತೆ ಇದೆಯಪ್ಪ ಮಲಯಾಳಂ ಸಿನಿಮಾದು, ಅದು ವಿಷ್ಣು ಸರ್ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ, ಪ್ರೊಡ್ಯೂಸ್ ಮಾಡಾಗಿದ್ರೆ ಮಾಡಿ ಬೇಕಾದರೆ, ಅದೊಂದು ಡಿಫ್ರೆಂಟ್ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ, ಸ್ವಲ್ಪ ಅದನ್ನು ಚಿತ್ರಕಥೆಯನ್ನು ಬದಲಾಯಿಸೋಣ. ಯಾಕಂದರೆ ಆ ಸಿನಿಮಾದಲ್ಲಿ ಇಂಟರ್ವಲ್ನಲ್ಲಿ ಮೋಹನ್ ಲಾಲ್ ಬರ್ತಾರೆ, ಆದರೆ ವಿಷ್ಣುವರ್ಧನ್ ಅವ್ರನ್ನ ಇಂಟ್ರೋಲ್ ತನಕ ತೋರಿಸದೇ ಇದ್ದರೆ ಅಭಿಮಾನಿಗಳು ಸುಮ್ಮನೆ ಇರ್ತಿದ್ರ? ಅದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ಪಿ ವಾಸು ಅವರು ಚಿತ್ರಕಥೆಯಲ್ಲಿ ಬದಲಾವಣೆ ಮಾಡೋಣ, ಈ ಸಿನಿಮಾವನ್ನು ಮಾಡೋಣ ಅಂತ ಹೇಳ್ತಾರೆ. ಆಯಿತು ಅಂತೇಳಿ yogesh ಅವರ ತಂದೆ ದ್ವಾರಕೀಶ್ ಅವ್ರ ಹತ್ರ ಮಾತನಾಡ್ತಾರೆ, ವಿಷ್ಣುವರ್ಧನ್ ಸರ್ ಹತ್ರ ಅವರ ಮನದಾಸೆಯನ್ನು ಹೇಳ್ಕೊಡ್ತಾರೆ. ಆ ವಿಚಾರವನ್ನು ಹೇಳ್ತಿದ್ದಾಗೆ ವಿಷ್ಣುವರ್ಧನ್ ಅವರು ಒಂದು ಚೂರೂ ಬೇಸರ ಪಟ್ಕೊಳ್ಳದೆ ಹಿಂದೆ ಮುಂದೆ ನೋಡ್ದೇನೆ, ಮಾಡು ಆಯಿತು ನಾನು ಕಾಲ್ ಶೀಟ್ ಕೊಡ್ತೀನಿ ಅಂತೇಳಿ ಬಹಳ ಸಂತೋಷವಾಗಿ ಕಾಲ್ ಶೀಟನ್ನು ಕೊಟ್ಟು ತಮ್ಮ ದೊಡ್ಡ ಗುಣವನ್ನು ಪ್ರದರ್ಶನ ಮಾಡ್ತಾರೆ. ಯಾಕಂದರೆ ದ್ವಾರಕೀಶ್ ಮತ್ತು ವಿಷ್ಣು ಬೇರೆ ಬೇರೆ ಆಗಿದ್ದಂಥವ್ರು, ಇಬ್ಬರು ಇಬ್ಬರ ನಡುವೆ ಮಾತುಕತೆಯೇ ಇರ್ತಾ ಇರಲಿಲ್ಲ. ಆದರೂ ವಿಷ್ಣುವರ್ಧನ್ ಆ ಮನಸ್ತಾಪನೆ ಎಲ್ಲ ಮರೆತು ತಮ್ಮ ಆಪ್ತ ಮಿತ್ರ ಕಷ್ಟದಲ್ಲಿದ್ದಾನೆ ಅನ್ನೋ ಕಾರಣಕ್ಕೆ ಕಾಲ್ ಶೀಟ್ ಕೊಡ್ತಾರೆ. ಪಿ ವಾಸು, ವಿಷ್ಣುವರ್ಧನ್ ಅವರು, ದ್ವಾರಕೀಶ್ ಮತ್ತು yogesh ಅವರೆಲ್ಲ ಕೂತ್ಕೊಂಡು ಚರ್ಚೆ ನಡೆಯುತ್ತೆ, ಕತೆ ಯಾವ ರೀತಿ ಚೇಂಜ್ ಮಾಡ್ಬೋದು ಚಿತ್ರಕಥೆನ ಅಂತ. ಆಗ ವಾಸು ಅವ್ರು ಹೇಳ್ತಾರಂತೆ, ಸರ್ ನೀವು ಇಂಟ್ರೋಲ್ ತನಕ ಬರದೇ ಇರೋ ಹಾಗೆ ನಾವು ತೋರ್ಸೋದಕ್ಕಾಗಲ್ಲ, ನಾನು ಚಿತ್ರಕಥೆ ಚೇಂಜ್ ಮಾಡ್ತೀನಿ ಸರ್ ಅಂತ ಹೇಳಿದಾಗ ಹೌದಾ ಮಾಡಿ ಅಂತೇಳಿ ವಿಷ್ಣುವರ್ಧನ್ ಸರ್ ಹೇಳ್ತಾರೆ. ಮತ್ತು ಮಣಿಚಿತ್ರತಾಲಲ್ಲಿ ಫೈಟಿಂಗೇ ಇರೋದಿಲ್ಲ, ಒಂದು ಫೈಟಿಂಗು. ಆದರೆ ಆಪ್ತಮಿತ್ರ ಸಿನಿಮಾದಲ್ಲಿ ಒಂದೇ ಒಂದು ಫೈಟ್ ಇರುತ್ತೆ. ಯಾಕೆ ಅಂದರೆ ವಿಷ್ಣುವರ್ಧನ್ ಸರ್ ಸಿನಿಮಾ ಅಂದರೆ ಅದರಲ್ಲಿ ಫೈಟಿಂಗ್ ಇರಲೇಬೇಕು, ಒಂದು ಫೈಟಿಂಗ್ ಇಲ್ಲ ಅಂದರೆ ಹೇಗೆ ಅಭಿಮಾನಿಗಳ ಮೇಲೆ ಸುಮ್ಮನಿರ್ತಾರಾ ಅನ್ನೋದು ವಾಸು ಅವರ ಲೆಕ್ಕಾಚಾರ. ಹೀಗಾಗಿ ಆ ಸಿನಿಮಾದಲ್ಲಿ ಒಂದು ಅದ್ಧೂರಿ ಫೈಟಿಂಗನ್ನು ಇಡ್ತಾರೆ. ಆ ಫೈಟಿಂಗೇ ಆ ಸಿನಿಮಾದಲ್ಲಿ ಯಾವ ರೀತಿ ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ರು ಅಂದರೆ ಅದು ಇಂಟ್ರೊಡಕ್ಷನ್ ಸೀನು ವಿಷ್ಣುವರ್ಧನ್ ಅವ್ರದ್ದು. ಆ ಸೀನ್ ಬಂದಾಗ ಜನ ಯಾವ ಥರ ಪ್ರತಿಕ್ರಿಯೆ ತೋರಿಸ್ತಿದ್ರು ಥಿಯೇಟ್ರಲ್ಲಿ ಅಂದರೆ, ಹಬ್ಬ ಥಿಯೇಟ್ರಲ್ಲಿ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಶಿಳ್ಳೆ ಮುಗಿಲು ಮುಟ್ಬಿಡೋದು. ಆ ಮಟ್ಟಿಗೆ ವಿಷ್ಣುವರ್ಧನ್ ಅವ್ರ ಎಂಟ್ರಿ ಸೀನ್ನ ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ರು. ಆ ಸಿನಿಮಾಗೆ ನಾಯಕಿಯರಾಗಿ ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಮಲಯಾಳಂನಲ್ಲಿ ಶೋಭನಾ ಅವರು ಬಹಳ ಅದ್ಭುತವಾದ ಅಭಿನಯವನ್ನು ಮಾಡಿರ್ತಾರೆ. ಅವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಬರುತ್ತೆ ಮಣಿಚಿತ್ರತಾಲ್ ಸಿನಿಮಾದ ಆ್ಯಕ್ಟಿಂಗಿಗೆ. ಇದರಲ್ಲಿ ಅವರ ಲೆವೆಲ್ಗೆ ಆ್ಯಕ್ಟಿಂಗ್ ಮಾಡುವಂಥ ಹೀರೋಯಿನ್ ಬೇಕು ಅನ್ನೋ ಕಾರಣಕ್ಕೆ ಸೌಂದರ್ಯ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಸೌಂದರ್ಯ ಅವರಿಗೆ ಈ ವಿಚಾರ ಹೇಳಿದಾಗ ಅವರು ಕೂಡ ಅಯ್ಯೋ ನಾನು ಇಂಥ ಸಿನಿಮಾದಲ್ಲಿ ಮಾಡಬೇಕು ಅಂತ ಕಾಯ್ತಾ ಇದೆ ಅಂಕಲ್, ನಾನು ಮಾಡ್ತೀನಿ ಅಂತೇಳಿ ದ್ವಾರಕೀಶ್ ಅವರಿಗೆ ಕಾಲ್ ಶೀಟ್ ಕೊಡ್ತಾರೆ. ಫೈನಾನ್ಸ್ ಪ್ರಾಬ್ಲಮ್ ಶುರು ಆಗುತ್ತೆ ದ್ವಾರಕೀಶ್ ಅವರಿಗೆ, ದುಡ್ಡು ಕೊಡೋರಿಲ್ಲ. ಎಲ್ಲರೂ ಆ ಕತೆ ಕೇಳಿದಾಗ ಹೇಳ್ತಿದ್ರಂತೆ, ರೀ ಈ ಕತೆ ಯಾರಿಗೆ ನೋಡ್ತಾರೆ, ಇದು ತೊಂಬತ್ತರ ದಶಕದಲ್ಲಿ ಬಂದಿರೋ ಸಿನಿಮಾ, ಮಲಯಾಳಂನಲ್ಲೇನೋ ನೋಡ್ತಾರೆ, ನಮ್ಮ ಕನ್ನಡದಲ್ಲಿ ಇಂಥ ಕತೆಗಳನ್ನೆಲ್ಲ ನೋಡ್ತಾರಾ, ಅದು ವಿಷ್ಣುವರ್ಧನ್ ಅವ್ರನ್ನ ಹಾಕ್ಕೊಂಡು ಈ ರೀತಿ ಕತೆ ಮಾಡ್ತೀರಾ, ವಿಷ್ಣುವರ್ಧನ್ ಅವ್ರು ಒಪ್ಕೊಂಡ್ರ ಅಂತೆಲ್ಲ ಫೈನಾನ್ಷಿಯರ್ಸು ದ್ವಾರಕೀಶ್ ಅವರಿಗೆ ಲೇವಡಿ ಮಾಡ್ತಾರಂತೆ. ಆಗ yogesh ಮತ್ತು ದ್ವಾರಕೀಶ್ ವಿಷ್ಣುವರ್ಧನ್ ಕಾಲ್ ಶೀಟ್ ಕೊಟ್ಟಿದ್ದಾರಪ್ಪ, ಸಿನಿಮಾ ನಾವು ಸ್ವಲ್ಪ ಚಿತ್ರಕಥೆ ಚೇಂಜ್ ಮಾಡಿ ಮಾಡ್ತಾ ಇದ್ದೀವಿ ಅಂತೆಲ್ಲ ಹೇಳ್ದಾಗ ಫೈನಾನ್ಷಿಯರ್ಸು ಇಲ್ಲವೇ ಇಲ್ಲ ಏನೇನೋ ಹೇಳಿ ನುಣುಚ್ಕೊಬಿಡ್ತಾರಂತೆ, ಈ ಸಿನಿಮಾ ಹೋಗಲ್ಲ ಇದು. ಕಡೆಗೆ ದ್ವಾರಕೀಶ್ ಅವ್ರನ್ನ ಕೈ ಹಿಡಿದದ್ದು Udayaranga service M V Subrahmanya ಮತ್ತು ಚಿನ್ನೇಗೌಡರು.
ಅವರಿಬ್ಬರು ದ್ವಾರಕೀಶ್ ಅವ್ರಿಗೆ ಧೈರ್ಯ ತುಂಬಿ ನಾವು ಫೈನಾನ್ಸ್ ಮಾಡ್ತೀವಿ ಅಂತೇಳಿ ಆ ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಸಹಕಾರವನ್ನು ಕೊಡ್ತಾರೆ. ಅಲ್ಲಿಂದ ಕೆಲಸಗಳು ಶುರುವಾಗುತ್ತೆ. ಯಾರನ್ನ ಮ್ಯೂಸಿಕ್ ಯಾರು ಹಾಕೋಬೇಕು ಅಂದಾಗ ಗುರು ಕಿರಣ್ ಅವ್ರನ್ನ ಹಾಕೋಣ. ಆಗ ಓಡುವ ಕುದುರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಭಾಳ ಅದ್ಭುತವಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ಕೊಡೋರು, ಟ್ಯೂನ್ಗಳನ್ನು ಕೊಡ್ತಾಯಿದ್ರು. ಅವರನ್ನು ಈ ಸಿನಿಮಾಗೆ ಹಾಕೋಬೇಕಂದ್ರೆ ಇದು ಆರ್ ಆರ್ ಶೇಡ್ ಸಿನಿಮಾ, ಇದರಲ್ಲಿ ಸೌಂಡು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗೆ ಗುರು ಕಿರಣ್ ಅವ್ರನ್ನ ಸಂಗೀತ ನಿರ್ದೇಶಕರಾಗಿ ಆಯ್ಕೆ ಮಾಡ್ಕೋತಾರೆ. ಸಿನಿಮಾ ಎಲ್ಲ ಶೂಟಿಂಗ್ ನಡೀತಾ ಇರುತ್ತೆ. ಬೆಂಗಳೂರು ಅರಮನೆಯಲ್ಲಿ ಮತ್ತು ಮೈಸೂರು ಸುತ್ತಮುತ್ತ ಶ್ರೀರಂಗಪಟ್ಟಣದಲ್ಲೆಲ್ಲ ಶೂಟಿಂಗ್ ನಡೀತಾ ಇರುತ್ತೆ. ಆ ಟೈಮ್ನಲ್ಲಿ ಆಪ್ತಮಿತ್ರ ಸಿನಿಮಾಗೆ ಒಂದು ಗಂಡಾಂತರ ಎದುರಾಗುತ್ತೆ. ಅದು ಸೌಂದರ್ಯ ಅವರ ಸಾವು. ಮೇ ತಿಂಗಳು ಎರಡು ಸಾವಿರದ ನಾಲ್ಕರಲ್ಲಿ ಸೌಂದರ್ಯ ಅವರು ವಿಮಾನ ಅಪಘಾತದಲ್ಲಿ ಸಾವಿಗೀಡಾಗ್ತಾರೆ. ದ್ವಾರಕೀಶ್ ಅವರಿಗೆ ಬರಸಿಡಿಲು ಬಡದಂತಾಗ್ಬಿಡುತ್ತೆ. ಹೇಗೋ ಕಷ್ಟ ಬಿದ್ದು ಸಿನಿಮಾವನ್ನು ಮಾಡ್ತಾ ಇದೆ, ಸೌಂದರ್ಯ ಅದ್ಭುತವಾದ ಆ್ಯಕ್ಟಿಂಗನ್ನು ಮಾಡಿದರು, ಈ ರೀತಿ ಸಿನಿಮಾ ರಿಲೀಸ್ಗೂ ಮುಂಚೆನೇ ಆಕೆ ತೀರೋದ್ರಲ್ಲ ಅಂತೇಳಿ ದ್ವಾರಕೀಶ್ ಅವರು ಕಂಗಾಲಾಗ್ಬಿಡ್ತಾರೆ. ಮತ್ತು ಅಯ್ಯೋ ಈ ಸಿನಿಮಾಗೆ ಅಪಶಕುನ ಆಯಿತು, ಆ ಸಿನಿಮಾದ ನಾಯಕಿನೇ ಸತ್ತೋದ್ರು ಅಂತೆಲ್ಲ ಆವಾಗ ಅಪಪ್ರಚಾರ. ಜೊತೆಗೆ ಸೌಂದರ್ಯ ಅವ್ರದ್ದು ಇನ್ನೂ ಶೂಟಿಂಗ್ ಕಂಪ್ಲೀಟ್ ಆಗಿಲ್ಲ, ಅವ್ರದ್ದು ಇನ್ನೂ ಎಷ್ಟೋ ಇತ್ತು ಅವ್ರ ಭಾಗ ಅಂತೆಲ್ಲ ಆವಾಗ ಚರ್ಚೆಗಳಂತೆ, ಹೇಗೆ ಮಾಡ್ತಾರೆ ದ್ವಾರಕೀಶ್ ಹಾಗೆ ಹೇಗೆ ಅಂತ. ಆಗ ದ್ವಾರಕೀಶ್ ಅವರೇ ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾರೆ. ಸೌಂದರ್ಯ ಅವರ ಭಾಗದ ಎಲ್ಲ ಚಿತ್ರೀಕರಣ ಮುಗಿದಿತ್ತು, ಇನ್ನೊಂದು ಹಾಡು ಬಾಕಿ ಇತ್ತು, ಅದನ್ನು ನಾವೇ ಹೇಳಿದ್ವಿ, ನೀವು ಆಂಧ್ರದಲ್ಲಿ ಪ್ರಚಾರಕ್ಕೆ ಹೋಗ್ತಾಯಿದ್ರೆ ಅದು ಮುಗಿಸ್ಕೊಂಡ್ಮೇಲೆ ಮಾಡೋಣ ಅಂತ ಹೇಳಿದಾಗ ಆಕೆನೇ ಇಲ್ಲ ಅಂಕಲ್, ನಾನು ಎಷ್ಟು ದಿನ ಆಗತ್ತೋ ಬರೋದು ಬೇಡ ಅಂತೇಳಿ ಶೂಟಿಂಗನ್ನು ಮುಗಿಸ್ಕೊಟ್ಬಿಟ್ಟು ಹೋಗಿರ್ತಾರೆ. ನೋಡಿ ಅವ್ರಿಗೆ ಅದೇನು ಅನಿಸಿತ್ತು ಅವ್ರ ಮೈಂಡ್ಗೆ, ಶೂಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ತಮ್ಮ ಭಾಗದ ಎಲ್ಲ ಚಿತ್ರೀಕರಣವನ್ನು ಮುಗಿಸಿ ಅವರು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಅವರು ಸಾವಿಗೀಡಾಕುವಂಥದ್ದು. ಆಪ್ತಮಿತ್ರದ ಶೂಟಿಂಗ್ ಎಲ್ಲ ಮುಗಿದ ಮೇಲೆ ಫಸ್ಟ್ ಕಾಪಿ ರಿಲೀಸ್ ಆಗುತ್ತೆ. ಆಗ ಬೆಂಗಳೂರಿನಲ್ಲಿ ಒಂದು ಪ್ರೀಮಿಯರ್ ಶೋ ಹಾಕ್ತಾರೆ, ಅಂದರೆ ಡಿಸ್ಟ್ರಿಬ್ಯೂಟರ್ಗಳು ಸಿನಿಮಾ ನೋಡೋದಕ್ಕೆ ಯಾರಾದರೂ ಪರ್ಚೇಸ್ ಮಾಡಿದ್ರೆ ಮಾಡಲಿ ಅಂತೇಳಿ. ಆಗ ಆ ಸಿನಿಮಾ ಹಾಕಿದಾಗ ಸಿನಿಮಾ ನೋಡಿದವರು ಎಲ್ಲರೂ ಕೂಡ ಹೋಗಲ್ಲ ಈ ಸಿನಿಮಾ ಅಂತ ಹೇಳ್ಬಿಟ್ಟು ಆ ಸಿನಿಮಾವನ್ನು ತಗೊಳ್ಳೋದಿಲ್ಲ. ಕಡೆಗೆ ನಾನು ಹೇಳಿದ್ನಲ್ಲ, ಉದಯರಂಗ ಸರ್ವಿಸ್ ಚಿನ್ನೇಗೌಡರು ಮತ್ತು ಸುಬ್ರಹ್ಮಣ್ಯ ಅವರು, ಅವರು ಸಿನಿಮಾ ಚೆನ್ನಾಗಿದೆ ಬಟ್ ಈ ಸಿನಿಮಾಗೆ ಇನ್ನೇನೋ ಬೇಕು, ಅದಕ್ಕೆ ಈ ಸಿನಿಮಾ ಯಾರಿಗೂ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ತಾರಂತೆ. ಏನು ಬೇಕು ಅಂದಾಗ ಇದನ್ನು ಡಿ ಟಿ ಎಸ್ ಮಾಡಿ, ಡಿ ಟಿ ಎಸ್ ಮಾಡಿದ್ರೆ ಆ ಸೌಂಡ್ ಸಿಸ್ಟಮ್ಮು ಇನ್ನೂ ಅದ್ಧೂರಿಯಾಗಿರುತ್ತೆ, ಈ ಸಿನಿಮಾ ನೋಡ್ತಾ ಇದ್ದರೆ ಜನಗಳಿಗೆ ಮತ್ತಷ್ಟು ಕುತೂಹಲ ಶುರುವಾಗುತ್ತೆ ಮತ್ತು ಇಂಟ್ರೆಸ್ಟ್ ಬರುತ್ತೆ. ಡಿ ಟಿ ಎಸ್ ಮಾಡಿದ್ರೆ ಈ ಸಿನಿಮಾಗೆ ಒಂದು ಕಳೆ ಅಂತ ಹೇಳ್ತಾರಂತೆ. ಆ ಟೈಮಲ್ಲಿ ಡಿ ಟಿ ಎಸ್ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಿತ್ತು. ಸುಬ್ರಹ್ಮಣ್ಯ ಮತ್ತು ಚಿನ್ನೇಗೌಡರು, ಚಿನ್ನೇಗೌಡರು ಅಂದರೆ ಪಾರ್ವತಮ್ಮನವ್ರ ತಮ್ಮ ಅಲ್ಲ, ಬಲರಾಮ ಅಂತೆಲ್ಲ ಸಿನಿಮಾ ತೆಗೆದಿದ್ರು ನೋಡಿ ಆ ಪ್ರೊಡ್ಯೂಸರು ಚಿನ್ನೇಗೌಡರು ಅಂದರೆ ಅವರು ಮತ್ತು ಸುಬ್ರಹ್ಮಣ್ಯ ಅವರು ಧೈರ್ಯ ಕೊಟ್ಟು ನಾವೇ ದುಡ್ಡು ಕೊಡ್ತೀವಪ್ಪ ಡಿ ಟಿ ಎಸ್ ಮಾಡಿ ಅಂತೇಳಿ ಆ ಸಿನಿಮಾನ ಡಿ ಟಿ ಎಸ್ ಮಾಡಿಸ್ತಾರೆ. D T S sound effect ಆದಮೇಲೆ ಆ ಸಿನಿಮಾವನ್ನು ನೋಡ್ತಾರಂತೆ, ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಆ ಡಿ ಟಿ ಎಸ್ ಅನ್ನೋದನ್ನ ಮಿಕ್ಸ್ ಆದಮೇಲೆ ಆ ಸಿನಿಮಾದ ಕದರೇ ಚೇಂಜ್ ಆಗಿಬಿಡುತ್ತೆ. ಆ ಸಿನಿಮಾವನ್ನು ಯಾರು ಚೆನ್ನಾಗಿಲ್ಲ ಅಂತ ಟೀಕೆ ಮಾಡ್ತಿದ್ರು ಅವರೆಲ್ಲರೂ ಕೂಡ ಡಿ ಟಿ ಎಸ್ ಸೌಂಡನ್ನು ಮಾಡಾದಮೇಲೆ ಈ ಸಿನಿಮಾ ಚೆನ್ನಾಗಿ ಬಂದಿದೆಯಪ್ಪ ಅನ್ನೋ ಒಂದು ಮಾತುಗಳನ್ನ ಆಡ್ತಾರೆ. ಆದರೂ ಕೂಡ ಸಿನಿಮಾ ತೆಗೆದುಕೊಳ್ಳುವಂತಹ ಧೈರ್ಯ ಮಾಡೋದಿಲ್ಲ.
ಇದು ಒಂದು ರೀತಿ ದ್ವಾರಕೀಶ್ ಅವರಿಗೆ ಒಳ್ಳೆಯದೇ ಆಯಿತು ಅಂತ ಹೇಳ್ಬೋದು. ಅಕಸ್ಮಾತಾಗಿ ಯಾರು ಸಿನಿಮಾ ತಗೊಂಡ್ಬಿಟ್ಟಿದ್ರೆ ಏನೋ ಒಂದಷ್ಟು ಲಕ್ಷ ಲಾಭ ಬಂದಿರೋದು ಮಾರ್ಬಿಡ್ತಾಯಿದ್ರು. ಯಾರು ತಗೊಳ್ಳದೇ ಇದ್ದಿದ್ದೇ ದ್ವಾರಕೀಶ್ ಅವರಿಗೆ ಒಳ್ಳೆಯದಾಯಿತು. ಇದಿಷ್ಟು ಸಿನಿಮಾ ಶೂಟಿಂಗ್ ಆಗುವಂಥ ಸಂದರ್ಭದಲ್ಲಿ ನಡೆದಿದ್ದಂತಹ ವಿಚಾರ. ಇನ್ನು ಸಿನಿಮಾ ರಿಲೀಸ್ ಆಗುವ ಹೊತ್ತಲ್ಲಿ ಮತ್ತು ಸಿನಿಮಾ ರಿಲೀಸ್ ಆದಮೇಲೆ ಯಾವ ರೀತಿ ಇತ್ತು ಆಪ್ತಮಿತ್ರ ಕದರ್ ಅಂದರೆ, ಖಂಡಿತವಾಗಿಯೂ ದ್ವಾರಕೇಶ್ ಆಗಲಿ, ಎಂ ವಿ ಸುಬ್ರಹ್ಮಣ್ಯ ಅವರಾಗಲಿ, ಹುಲಿವಾನ್ ಚಿನ್ನೇಗೌಡರಾಗಲಿ ಯಾರೂ ಅಂತಹ ನಿರೀಕ್ಷೆ ಇಟ್ಟಿರಲಿಲ್ಲ. ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ನೂತನ ದಾಖಲೆಯನ್ನು ಮಾಡುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ತಕ್ಕ ಮಟ್ಟಿಗೆ ಹೋಗಬಹುದು ಅಂತಲೇ ಅಂದ್ಕೊಂಡಿದ್ರು. ಆದರೆ ಆ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿಬಿಡತ್ತೆ. ಒಂದು ವರ್ಷ ಓಡಿ ಭರ್ಜರಿ ದಾಖಲೆಯನ್ನು ಮಾಡಿಬಿಡತ್ತೆ. ಬೆಂಗಳೂರು ಸಂತೋಷ್ ಮತ್ತು ಮೈಸೂರು ರಂಜಿತ್ ಎರಡು ಚಿತ್ರಮಂದಿರದಲ್ಲಿ ಒಂದು ವರ್ಷಗಳ ಕಾಲ ಪ್ರದರ್ಶನವಾಗತ್ತೆ. ರಾಜ್ಯಾದ್ಯಂತ ಎರಡು ಸಾವಿರದ ನಾಲ್ಕರಲ್ಲಿ ಆಪ್ತಮಿತ್ರ ಜ್ವರ ಅಂತ ಹೇಳ್ಬೋದು. ಆ ಮಟ್ಟಿಗೆ ಆಪ್ತಮಿತ್ರ ಸಿನಿಮಾ ಕನ್ನಡ ಚಿತ್ರರಸಿಕರನ್ನು ತನ್ನತ್ತ ಸೆಳೆದು ಬಿಡುತ್ತೆ. ನಾವು ನೋಡಿದಾಗೆ ಮೈಸೂರಿನಲ್ಲದು ರಂಜಿತ್ ಲಕ್ಷ್ಮೀ ಸರಸ್ವತಿ ಚಿತ್ರಮಂದಿರಕ್ಕೆ ಬಂದಿತ್ತು. ಬೆಂಗಳೂರಿನಲ್ಲಿ ಸಂತೋಷ್ ಮೇನ್ ಥಿಯೇಟ್ರು, ಮಂಡ್ಯದಲ್ಲಿ ಸಿದ್ಧಾರ್ಥ. ನಾವು ರಂಜಿತ್ ಚಿತ್ರಮಂದಿರದಲ್ಲಿ ಇದ್ದಂಥವ್ರು, ಎಲ್ಲವನ್ನು ಕೂಡ ಹತ್ತಿರದಿಂದನೇ ನೋಡಿದಂಥವ್ರು. ಮತ್ತೆ ಒಂದಾಗಿದ್ದಾರೆ ದ್ವಾರಕೇಶು ಮತ್ತು ವಿಷ್ಣುವರ್ಧನ್ ಅವರು. ಈ ಫ್ರೆಂಡ್ಶಿಪ್ ಮೇಲೆ ಏನೋ ಒಂದು ಸಿನಿಮಾ ಮಾಡಿದ್ದಾರೇನೋ, ತಕ್ಕ ಮಟ್ಟಿಗೆ ಇರುತ್ತೆ ಅಂತಲೇ ಎಲ್ಲರೂ ಅಂದ್ಕೊಂಡಿದ್ದದ್ದು. ಆ ಸಿನಿಮಾ ಹಾರರ್ ಶೇಡ್ ಇರುತ್ತೆ, ದೆವ್ವದ ಸಿನಿಮಾ ಅಂತ ಯಾರಿಗೂ ಅದು ಕಲ್ಪನೆಯೂ ಕೂಡ ಇರಲಿಲ್ಲ. ನಾವು ಮಲಯಾಳಂ ಸಿನಿಮಾ ಕೂಡ ನೋಡಿರಲಿಲ್ಲ. ಅಭಿಮಾನಿಗಳಿಗೂ ಕುತೂಹಲ ಶುರುವಾಗುತ್ತೆ, ಈ ಸಿನಿಮಾ ದೆವ್ವದ ಸಿನಿಮಾ ಅಂತೆ. ಅದರಲ್ಲೂ ಪೋಸ್ಟ್ರಲ್ಲಿ ಕಣ್ಣ ದಪ್ಪ ದಪ್ಪದಾಗಿ ಬಿಟ್ಟಿರೋದು ಪೋಸ್ಟ್ರು, ಯಾವ ಒಂದು ರೀತಿ ವಿಚಿತ್ರವಾಗಿ ಮೇಕಪ್ ಮಾಡ್ಕೊಂಡಿದ್ದಂಥ ಪೋಸ್ಟ್ರು, ಇದನ್ನೆಲ್ಲ ನೋಡಿ ಜನಗಳಿಗೆ ಎಲ್ಲಿಲ್ಲದ ಕುತೂಹಲ ಶುರು ಆಗ್ಬಿಡುತ್ತೆ. ಈ ರೀತಿ ಡಿಫ್ರೆಂಟ್ ಕಥೆಯುಳ್ಳ ಸಿನಿಮಾ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ನಮ್ಮ ಕನ್ನಡದಲ್ಲಿ ಮಲಯಾಳಂ ಸಿನಿಮಾ ನೋಡೋರು ಕಮ್ಮಿ, ತಮಿಳ್ ತೆಲುಗಾದರೆ ನೋಡಿರ್ತಾರೆ, ಮಲಯಾಳಂನ ಯಾರೂ ನೋಡಿರಲಿಲ್ಲ. ಹೀಗಾಗಿ ಆ ಸಿನಿಮಾದ ಬಗ್ಗೆ ಐಡಿಯಾ ಇರಲಿಲ್ಲ. ಯಾವಾಗ ಪೋಸ್ಟ್ಗಳು ರಿಲೀಸ್ ಆಗುತ್ತೋ ಮತ್ತು ಆಪ್ತಮಿತ್ರ ಅಂತೇಳಿ ಅದರಲ್ಲಿ ವಿಷ್ಣುವರ್ಧನ್ ಅವರ ಮುಖ, ಸೈಡಲ್ಲಿ ಲಿಪಿ ಬರೆದಿರೋದು, ಈ ಪೋಸ್ಟ್ರನ್ನು ನೋಡ್ತಿದ್ದಾಗೆ ಅಭಿಮಾನಿಗಳಲ್ಲಿ ಮತ್ತು ಕನ್ನಡ ಚಿತ್ರರಸಿಕರಲ್ಲಿ ಎಲ್ಲಿಲ್ಲದ ಕುತೂಹಲ ಶುರು ಆಗ್ಬಿಡುತ್ತೆ. ಆ ಸಿನಿಮಾ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ನಾಲ್ಕು ವರಮಹಾಲಕ್ಷ್ಮಿ ಹಬ್ಬದ ದಿನ ರಿಲೀಸ್ ಆಗತ್ತೆ. ಅದು ರಿಲೀಸ್ ದಿನ ನಮ್ಮ ರಣಜಿತ್ ಚಿತ್ರಮಂದಿರದಲ್ಲಿ ಗುರುವಾರ ನಾಲ್ಕು ಶೋದು ಟಿಕೆಟ್ ಕೊಟ್ಟು ಫುಲ್ ಆಗಿಬಿಡುತ್ತೆ. ಆದರೆ ಲಕ್ಷ್ಮಿ ಮತ್ತು ಸರಸ್ವತಿನಲ್ಲಿ ಮಾರ್ನಿಂಗ್ ಶೋ ಮ್ಯಾಟ್ನಿ ಎರಡೇ ಶೋ ಫುಲ್ ಆಗೋದು ಮೊದಲನೇ ದಿನ. First show second show balcony full ಆಗಿರುತ್ತೆ, ಹೌಸ್ಫುಲ್ ಆಗೋದಿಲ್ಲ. ನಾವು ಮಾರ್ನಿಂಗ್ ಶೋ ಸಿನಿಮಾವನ್ನು ನೋಡಿದಾಗ ಫಸ್ಟ್ ಹಾಫಲ್ಲಿ ಒಂದು ಅರ್ಧ ಗಂಟೆ ಏನೋ ಒಂದು ತಕ್ಕ ಮಟ್ಟಿಗೆ ಹೋಗ್ತಾ ಇರುತ್ತೆ. ಅರ್ಧ ಗಂಟೆ ಆದಮೇಲೆ ಆ ಸಿನಿಮಾದಲ್ಲಿ ಒಂದು ಬಂಗಲೆ ಅಂತ ಬರೋದು, ನಾಗವಲ್ಲಿ ಆ ರೂಮ್ ಕಡೆ ಹೋಗಬಾರ್ದು ಅನ್ನೋ ಸೀನ್ಗಳೆಲ್ಲ ಬಂದಾಗ ಜನಗಳಲ್ಲಿ ಏನೋ ಒಂದು ಕುತೂಹಲ ಶುರುವಾಗುತ್ತೆ. ಆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, gurukiran ಅವ್ರು ಕೊಟ್ಟಿದ್ದಂಥ ಮ್ಯೂಸಿಕ್, ಇದನ್ನೆಲ್ಲ ಕೇಳ್ತಾ ಕೇಳ್ತಾ ಮತ್ತು ಆ ಫೋಟೋಗ್ರಫಿ ಎಲ್ಲವೂ ಕೂಡ ಜನಗಳ ಮನಸ್ಸನ್ನು ಒಂದು ರೀತಿ ಹಿಡಿದಿಟ್ಕೊಂಬಿಡುತ್ತೆ ಸಿನಿಮಾ ನೋಡ್ತಾ ನೋಡ್ತಾ. ಸೆಕೆಂಡ್ ಹಾಫಲ್ಲಿ ಅಂಕುಡೊಂಕು ದಾರಿ ಬೇಡ ಆ ಸಾಂಗ್ ಮುಗಿದ ಮೇಲೆ ವಿಷ್ಣುವರ್ಧನ್ ಅವ್ರನ್ನ ಮನೆಯಿಂದ ಆಚೆ ತಳ್ತಾರೆ ನೋಡಿ. ಆವಾಗ ಅವಿನಾಶ್ ಅವ್ರು ಬಂದು ತಡೆ ತಡೀತಾರೆ. ಅವಿನಾಶ್ ಅವ್ರು ಬಂದು ತಡೀತಾರಲ್ಲ, ಆ ಸೀನಿಂದ ಆ ಸಿನಿಮಾದ ದಿಕ್ಕು ಬೇರೆ ಕಡೆನೇ ಹೊರಟೋಗುತ್ತೆ. ಹೇಗಿರುತ್ತೆ ಅಂದರೆ ಒಬ್ಬ ಒಬ್ಬ ಸಿನಿಮಾದಿಂದ ಎದ್ದು ಈಚೆಗೆ ಬರ್ತಾ ಇರಲಿಲ್ಲ. ಫುಲ್ಲು ಆ ಸೀನ್ ಶುರು ಆದರೆ ಕೊನೆ ತನಕನೂ ಯಾರು ಕೂಡ ಎದ್ದೀಚೆ ಬರ್ತಾ ಇರಲಿಲ್ಲ. ಆವಾಗ ಫೋನ್ಗಳು ಕೂಡ ಕಮ್ಮಿ ಬಿಡಿ, ಕೆಲವ್ರ ಹತ್ರ ಒಂದು ಬೇಸಿಕ್ ಸೆಟ್ ಇರ್ತಾಯಿತ್ತು. ಅದೇನೇ ಇದ್ದರೂ ಕೂಡ ಸೀನ್ ಬರುತ್ತೆ ನೋಡಿ, ವಿಷ್ಣುವರ್ಧನ್ ಅವ್ರನ್ನ ಆಚೆ ತಳ್ತಾ ಇರ್ತಾರೆ, ಆಗ ಅವಿನಾಶ್ ಅವ್ರು ಬಂದು ಇವ್ರನ್ನ ಆಚೆ ಕಳಿಸಿದ್ರೆ ನೀವೇ ತೊಂದರೆ ಅನುಭವಿಸೋದು ಅಂತ ಹೇಳ್ತಾರಲ್ಲ, ಆ ಸೀನ್ ಶುರುವಾಗತ್ತೆ. ಅಲ್ಲಿಂದ ಹಿಡಿದು ಫಿಲಮ್ ಎಂಡಿಂಗ್ ತನಕ ಒಬ್ಬರು ಕೂಡ ಸೀಟ್ ಬಿಟ್ಟು ಕದಲ್ತಾ ಇರಲಿಲ್ಲ. ಅಷ್ಟು ಇಂಟ್ರೆಸ್ಟಿಂಗಾಗಿ ಆ ಸಿನಿಮಾವನ್ನು ನೋಡೋರು ಕುತೂಹಲದಿಂದ ನೋಡ್ತಾ ಸಿನಿಮಾವನ್ನು ಎಂಜಾಯ್ ಮಾಡಿಕೊಂಡು ಅದ್ಭುತವಾಗಿದೆ ಬಡೆಯ ಸಿನಿಮಾ ಅಂತೇಳಿ ಮಾರ್ನಿಂಗ್ ಶೋನಲ್ಲೇ ರಿಪೋರ್ಟ್ ಬಂದ್ಬಿಡುತ್ತೆ. ಎಷ್ಟೋ ಜನ ಮಾರ್ನಿಂಗ್ ಶೋ ಸಿನಿಮಾ ನೋಡಿದವರು ಮತ್ತೆ ಮ್ಯಾಟ್ನಿಗೆ ಓಡೋಗೋಕೆ ಶುರು ಆಗ್ತಾರೆ. ಏ ಟಿಕೆಟ್ ಸಿಗ್ತಾ ಇದೆ ನಡಿ, ಬ್ಲ್ಯಾಕ್ ತಗೊಂಡೆ ಓಡ್ಬೋಣ ಅಂತೇಳಿ ಮ್ಯಾಟ್ನಿಗೆ ಹೋಗೋಕೆ ಶುರು ಮಾಡ್ತಾರೆ. ಎರಡನೇ ದಿನ ಆ ಸಿನಿಮಾದ ಕಲೆಕ್ಷನ್ ಯಾವುದೋ ದಿಕ್ಕು ಕೊಟ್ಟೋಗ್ಬಿಡುತ್ತೆ. House full house full house full. ನೂರು ದಿನ ಹೋಗ್ಬೋದು ಅಂದ್ಕೊಂಡಿದ್ವಿ, ಆದರೆ ಅದು ಒಂದು ವರ್ಷ ಓಡಿ ದಾಖಲೆಯನ್ನು ನಿರ್ಮಿಸ್ಬಿಡುತ್ತೆ. ನಾವು ಕಂಡಂಗೆ ಮೈಸೂರಿನ ರಣಜಿತ್ ಚಿತ್ರಮಂದಿರದಲ್ಲಿ ಒಂದು ವರ್ಷ ಪ್ರದರ್ಶನವಾದಂತಹ ಏಕೈಕ ಚಿತ್ರ ಚಿತ್ರ ಅಂದರೆ ಅದು ಆಪ್ತಮಿತ್ರ. ಅದೇ ಅದೇ ಚಿತ್ರಮಂದಿರದಲ್ಲಿ ಶಂಕರಗುರು ಒಂದು ವರ್ಷ ಓಡಬೇಕಾಗಿತ್ತು, ನಲವತ್ತನೇ ವಾರ ಹೋಗ್ತಾ ಇರುತ್ತೆ. ಆಗ ತಾಯಿಗೆ ತಕ್ಕ ಮಗ ಸಿನಿಮಾ ಹಾಕಬೇಕು ಅನ್ನೋ ಕಾರಣಕ್ಕೆ ಶಂಕರಗುರು ಸಿನಿಮಾವನ್ನು ತೆಗಿತಾರೆ. ಆನಂತರ ನಂಜುಂಡಿ ಕಲ್ಯಾಣ, ಆ ಸಿನಿಮಾನು ಕೂಡ ಮೂವತ್ತರಲ್ಲಿ ರಣಜಿತ್ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಆಗ್ತಾ ಇರುತ್ತೆ ಮ್ಯಾಟ್ನಿ ಫರ್ ಶೋ. ಅದನ್ನು ಕೂಡ ತೆಗೆದು ಅಲ್ಲಿಗೆ ಪರಶುರಾಮ ಸಿನಿಮಾವನ್ನು ಹಾಕ್ತಾರೆ. ಹೀಗಾಗಿ ಆ ಸಿನಿಮಾ ಕೂಡ ಒಂದು ವರ್ಷ ಓಡೋದು ಮಿಸ್ ಆಗುತ್ತೆ. ಆದರೆ ಆಪ್ತಮಿತ್ರ ಒಂದು ವರ್ಷ ಪ್ರದರ್ಶನವಾಗಿ ಭರ್ಜರಿ ದಾಖಲೆಯನ್ನು ಮಾಡುತ್ತೆ. ನಮ್ಮ ರಣಜಿತ್ ಚಿತ್ರಮಂದಿರದ ಇತಿಹಾಸದಲ್ಲಿ ಒಂದು ವರ್ಷ ಪ್ರದರ್ಶನ ಕಂಡ ಏಕೈಕ ಸಿನಿಮಾ ಆಪ್ತಮಿತ್ರ. ಮತ್ತು ಮೈಸೂರಿನ ಸರಸ್ವತಿ ಚಿತ್ರಮಂದಿರದಲ್ಲಿ ನಲವತ್ತು ವಾರ ಪ್ರದರ್ಶನ ಕಂಡಂತಹ ಏಕೈಕ ಸಿನಿಮಾ ಆಪ್ತಮಿತ್ರ. ಅಲ್ಲಿ ನೂರು ದಿನ ಹೋಗಿದ್ದಾವೆ, ಹದಿನೇಳು ವಾರ ಕಂಟ ಹೋಗಿದೆ, ಬಟ್ ನಲವತ್ತು ವಾರ ಆಪ್ತಮಿತ್ರ ಒಂದೇ. ಹದಿನೇಳು ವಾರ ಕಂಟ ತ್ರೀ ಶೋನಲ್ಲಿ ಹೋಗುತ್ತೆ. ಆ ನಂತರ ಮಾರ್ನಿಂಗ್ ಶೋ ಹಾಕ್ತಾರೆ ಸರಸ್ವತಿನಲ್ಲಿ. ರಣಜಿತ್ತಲ್ಲಿ ನಾಲ್ಕು ಶೋನು ಇರುತ್ತೆ. ಸರಸ್ವತಿನಲ್ಲಿ ಮಾರ್ನಿಂಗ್ ಶೋನಲ್ಲಿ ನಲವತ್ತು ವಾರ ಕಂಪ್ಲೀಟ್ ಆಗುತ್ತೆ. ರಣಜಿತ್ತಲ್ಲಿ ಐವತ್ತೆರಡು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಮತ್ತು ಆಪ್ತಮಿತ್ರ ಸಿನಿಮಾ ಮೈಸೂರಿನಲ್ಲಿ ಮತ್ತೊಂದು ಐತಿಹಾಸಿಕ ದಾಖಲೆಯನ್ನು ಮಾಡುತ್ತೆ. ಮೈಸೂರಿನಲ್ಲಿ ರೆಗ್ಯುಲರ್ ಶೋನಲ್ಲಿ ಮೂರು ಚಿತ್ರಮಂದಿರಗಳಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆದಂತಹ ಮೊಟ್ಟ ಮೊದಲ ಸಿನಿಮಾ ಆಪ್ತಮಿತ್ರ. ಅದೂ ಕೂಡ ಆಗ ಬಹಳ ಚರ್ಚೆ. ಅದಕ್ಕೂ ಮುಂಚೆ ಗಜಪತಿ ಗರ್ವಭಂಗ ಮತ್ತು ಹಾಲುಂಡ ತವರು ಮೂರು ಚಿತ್ರಮಂದಿರದಲ್ಲಿ ಹಂಡ್ರೆಡ್ ಡೇಸ್ ಹೋಗಿರುತ್ತೆ. ಆದರೆ ಅದು ಎರಡು ಥಿಯೇಟ್ರಲ್ಲಿ ರೆಗ್ಯುಲರ್ ಶೋ, ಒಂದರಲ್ಲಿ ಮಾರ್ನಿಂಗ್ ಶೋನಲ್ಲಿ ಹೋಗಿರುತ್ತೆ. ಆದರೆ ಈ ಸಿನಿಮಾ ಮೂರು ಚಿತ್ರಮಂದಿರಗಳಲ್ಲೂ ರೆಗ್ಯುಲರ್ ಶೋ, ಮೂರೂ ಚಿತ್ರಮಂದಿರಗಳಲ್ಲೂ ಹದಿನೈದನೇ ವಾರದಲ್ಲೂ ಹೌಸ್ಫುಲ್ ಆಗ್ತಾನೇ ಇತ್ತು. ಕಡೆಗೆ ರಣಜಿತ್ ಚಿತ್ರಮಂದಿರದಲ್ಲಿ ಒಂದು ಕಡೆ ಉಳಿಸ್ಕೊಂಡು ಲಕ್ಷ್ಮಿ ಮತ್ತು ಸರಸ್ವತಿನಲ್ಲಿ ಜ್ಯೇಷ್ಠ ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ರಣಜಿತ್ನಲ್ಲಿ ಆಪ್ತಮಿತ್ರ ಕಂಟಿನ್ಯೂ ಆಗುತ್ತೆ. ರಣಜಿತ್ ಚಿತ್ರಮಂದಿರದಲ್ಲಿ ಮೂವತ್ತ ಎಂಟನೇ ವಾರದಲ್ಲೂ ಬೆಳಗ್ಗೆನೇ ಟಿಕೆಟ್ ಕೊಡ್ತಾಯಿದ್ರು.
ಹೌಸ್ಫುಲ್ ಬೆಳಗ್ಗೆನೇ ಟಿಕೆಟ್ ಕೊಟ್ಟು ಮುಗಿಸ್ತಿದ್ರು ಗೌರ್ಮೆಂಟ್ ಹಾಲಿಡೇ ದಿನ ಮತ್ತು ಹಬ್ಬಗಳು ಬಂದರೆ. ಇನ್ನೂ ನೆನಪಿದೆ, ಯುಗಾದಿ ಹಬ್ಬ ಎರಡು ಸಾವಿರದ ಐದು. ಅಷ್ಟೊತ್ತಿಗೆ ಈ ಸಿನಿಮಾ ಬಂದು ಮೂವತ್ತು ವಾರದ ಮೇಲಾಗಿರುತ್ತೆ. ಆಗ ಯುಗಾದಿ ಹಬ್ಬ ಬರುತ್ತೆ. ಅವತ್ತು ಯಾವ ರೀತಿ ಇತ್ತು ಜನ ಅಂದರೆ, ಯುಗಾದಿ ಹಬ್ಬ ಆದ ನಾಳೆ ಹೊಸ್ತಡಕು ಅವತ್ತು ಆ ಸಿನಿಮಾ ರಿಲೀಸ್ ದಿನಾನೂ ಅಷ್ಟು ಜನ ಇಲ್ಲ, ಆ ಮಟ್ಟಿಗೆ ಜನ ಸಾಗರ. ಅಲ್ಲಿ ಬಂದಿರೋರಲ್ಲಿ ಅರವತ್ತು ಪರ್ಸೆಂಟು ಎಲ್ಲ ಫಿಲಮ್ ನೋಡಿರೋಂಥವ್ರೆ, ಸಿನಿಮಾ ನೋಡಿರೋರೆ ಮತ್ತೆ ಬಂದಿದ್ದಾರೆ. ಹಿಂಡು ಹಿಂಡು ಫ್ಯಾಮಿಲಿ ಸಮೇತ ಬರೋರು ಆ ಸಿನಿಮಾಗೆ. ಆ ರೀತಿ ಮೂವತ್ತು ವಾರ ಕಂಪ್ಲೀಟ್ ಆಗಿದೆ. ಆ ಟೈಮ್ನಲ್ಲೂ ಮಧ್ಯಾಹ್ನನೇ ಮೂರು ಶೋದು ಟಿಕೆಟ್ ಕೊಟ್ಟು ಮುಗಿಸ್ತಾರೆ. ಯುಗಾದಿ ಹಬ್ಬ ಆದ ನಾಳೆ ಕಂಟಿನ್ಯೂ ಮೂರು ದಿನ ಅದೇ ರೀತಿ ಬೆಳಗ್ಗೆನೇ ನಾಲ್ಕು ಶೋದು ಟಿಕೆಟ್ ಕೊಟ್ಟು ಮುಗಿಸ್ತಾರೆ. ನಾನು ನಂಜುಂಡಿ ಕಲ್ಯಾಣ ಮತ್ತು ಶಂಕರ್ ಗುರುನೆಲ್ಲ ಆ ಥರ ನೋಡಿದ್ದು. ಮೂವತ್ತನೇ ವಾರದಲ್ಲಿ ಹೌಸ್ಫುಲ್ ಆಗ್ತಾಯಿದ್ದು. ಅದು ಬಿಟ್ಟರೆ ಆಪ್ತಮಿತ್ರ ಸಿನಿಮಾದಲ್ಲಿ ಆ ಥರ ಹೌಸ್ಫುಲ್ ಆಗಿದ್ದನ್ನು ನೋಡಿ ಎಲ್ಲರೂ ದಂಗಾಗೋಗ್ತಾರೆ. ಆ ಸಿನಿಮಾ ಹೋಗೋ ತನಕ ನಾನಾ ಗಲಾಟೆಗಳು ಕೂಡ ನಡೆಯುತ್ತೆ ಥಿಯೇಟ್ರಲ್ಲಿ. ಪ್ರತಿ ಭಾನುವಾರ ಬಂದರೆ ಸಾಕು, ಬ್ಲ್ಯಾಕ್ ಟಿಕೆಟ್ ವಿಚಾರಕ್ಕೆ ದೊಡ್ಡ ಗಲಾಟೆ ಆಗೋದು. ಈ ರೀತಿ ಆರು ಏಳು ಸಲ ಆಗಿದೆ. ಭಾನುವಾರ ಬಂತು ಅಂದರೆ ಒಂದು ರೀತಿ ಆತಂಕ ಆಗ್ಬಿಡೋದು. ಗಲಾಟೆ, ಬ್ಲ್ಯಾಕ್ ಟಿಕೆಟ್, ಟಿಕೆಟ್ ಸಿಗ್ತಾಯಿಲ್ಲ ಅಂತ ಜನ ರೊಚ್ಚಿಗೇಳೋದು, ಕೆಲವರು ಕಲ್ಲು ಹೊಡೆಯೋದು. ಆಪ್ತಮಿತ್ರ ಸಿನಿಮಾದ ಕಲೆಕ್ಷನ್ ನಲವತ್ತನೇ ವಾರದ ತನಕ ಕ್ರೌಡೆಡ್ ಹೌಸ್ಫುಲ್ ಆಗಿ ಮುಂದುವರಿತಾ ಇರುತ್ತೆ. ಅದರಲ್ಲೂ ಗೌರ್ಮೆಂಟ್ ಹಾಲಿಡೇ ಭಾನುವಾರ ಬಂದ್ಬಿಟ್ರಂತೂ ಜನಗಳ ಒತ್ತಡವನ್ನು ತಡೆಯೋಕ್ಕಾಗ್ತಾ ಇರಲಿಲ್ಲ, ಆ ಥರ ಜನ ಸಾಗರ. ಆನಂತರ ಅದು ಐವತ್ತೆರಡು ವಾರ ಕಂಪ್ಲೀಟ್ ಆಗಿ ಮೈಸೂರಿನ ರಣಜಿತ್ ಚಿತ್ರಮಂದಿರದಲ್ಲಿ ಐತಿಹಾಸಿಕ ದಾಖಲೆಯನ್ನು ಮಾಡುತ್ತೆ. ಅದಾದ ಮೇಲೆ ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ಯಾವುದು ಕೂಡ ಒಂದು ವರ್ಷ ಪ್ರದರ್ಶನ ಆಗಿಲ್ಲ. ಮುಂಗಾರು ಮಳೆ, ರಾಜ್ಕುಮಾರ ಇದೆಲ್ಲ ಪಿ we ಆರಲ್ಲಿ ಒಂದು ವರ್ಷ ಓಡಿದೆ, ಮಿಲನ ಸಿನಿಮಾಗಳು. ಆದರೆ ಸಿಂಗಲ್ ಸ್ಕ್ರೀನ್ನಲ್ಲಿ ಒಂದು ವರ್ಷ ಪ್ರದರ್ಶನಗೊಂಡಂತಹ ಕ ಕಡೆಯ ಸಿನಿಮಾ ಆಪ್ತಮಿತ್ರ ಅಂತಲೇ ಹೇಳ್ಬೋದು. ಆಪ್ತಮಿತ್ರ ಆ ರೀತಿ ಎರಡು ಸಾವಿರದ ನಾಲ್ಕರಲ್ಲಿ ಬಾಕ್ಸ್ ಆಫೀಸ್ ಧೂಳನ್ನು ಮಾಡುತ್ತೆ. ಆ ಟೈಮ್ನಲ್ಲಿ ಎಷ್ಟಿತ್ತು ಥಿಯೇಟ್ರಲ್ಲಿ ರೇಟು? ಗಾಂಧಿ ಕ್ಲಾಸ್ ಹತ್ತು ರೂಪಾಯಿ, ಸೆಕೆಂಡ್ ಕ್ಲಾಸ್ ಹದಿನೈದು ರೂಪಾಯಿ, ಬಾಲ್ಕನಿ ಇಪ್ಪತ್ತು ರೂಪಾಯಿ. ಏನಾದರೂ ಈಗಿರೋ ರೇಟ್ಗೆ ಆ ಸಿನಿಮಾ ರಿಲೀಸ್ ಆಗಿಬಿಟ್ಟಿದ್ರೆ ಸಾವಿರ ಕೋಟಿ ಕ್ಲಬ್ ಸೇರ್ಬಿಡೋದು ಆಪ್ತಮಿತ್ರ ಸಿನಿಮಾ. ನಾವು ಕಂಡಾಗೆ ನಮ್ಮ ರಣಜಿತ್ ಚಿತ್ರಮಂದಿರದಲ್ಲಿ ಲೇಡೀಸ್ನ ಗಾಂಧಿ ಕ್ಲಾಸಿಗೆ ಬಿಡ್ತಾ ಇರಲಿಲ್ಲ. ಸೆಕೆಂಡ್ ಕ್ಲಾಸು ಬಾಲ್ಕನಿಗೆ ಲೇಡೀಸ್ ಅವ್ರು ಎಂಟ್ರಿ ಇರ್ತಾಯಿದ್ರು, ಗಾಂಧಿ ಕ್ಲಾಸಿಗೆ ಬಿಡ್ತಾ ಇರಲಿಲ್ಲ. ಆದರೆ ಆಪ್ತಮಿತ್ರ ಸಿನಿಮಾದಲ್ಲಿ ಒತ್ತಡ ತಡೆಯೋದಕ್ಕಾಗ್ದೇ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಗಾಂಧಿ ಕ್ಲಾಸಿಗೆ ಎಂಟ್ರಿ ಕೊಡ್ತಾಯಿದ್ರು. ಅಲ್ಲೂ ಕೂತ್ಕೊಂಡು ಸಿನಿಮಾವನ್ನು ನೋಡೋರು. ಒಟ್ಟಿನಲ್ಲಿ ಟಿಕೆಟ್ ಸಿಕ್ಕರೆ ಸಾಕು, ಬಾಲ್ಕನಿನೂ ಸೆಕೆಂಡ್ ಕ್ಲಾಸು ಗಾಂಧಿ ಕ್ಲಾಸು, ನಾವು ಆಪ್ತಮಿತ್ರ ಸಿನಿಮಾ ನೋಡಬೇಕು ಅಂತೇಳಿ ಎಷ್ಟೋ ಫ್ಯಾಮಿಲಿ ಮೆಂಬರ್ಸು ಫ್ರಂಟ್ ಕ್ಲಾಸಲ್ಲಿ ಕೂತ್ಕೊಂಡು ಸಿನಿಮಾವನ್ನು ನೋಡಿದ್ದಾರೆ. ಅದು ಏನು ಹೊಸ್ದಾಗಲ್ಲ, ನೋಡಿರೋರೆ ಮತ್ತೆ ಸಿನಿಮಾವನ್ನು ನೋಡೋದು. ಈ ರೀತಿ ಸಿನಿಮಾನ ಪೈಪೋಟಿ ಮೇಲೆ ಆ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ, ಹತ್ತು ಸರಿ ಇಪ್ಪತ್ತು ಸರಿ. ಅದರಲ್ಲಿ ಒಬ್ಬರು ಅಜ್ಜಿ ಎನ್ ಆರ್ ಮೊಹಲದವರು, ಇನ್ನೂ ನೆನಪಿದೆ ನನಗೆ, ಆಯಮ್ಮ ಕಂಟಿನ್ಯೂ ಇನ್ನೂರು ದಿನ ಕಂಟ ಪ್ರತಿದಿನ ಮಾರ್ನಿಂಗ್ ಶೋ ಮಿಸ್ ಆಗದೆ ಬಾಲ್ಕನಿಲಿ ಬರೋರು. ಈ ರೀತಿ ಆಪ್ತಮಿತ್ರ ಸಿನಿಮಾ ಎರಡು ಸಾವಿರದ ನಾಲ್ಕರಲ್ಲಿ ಹಲವು ದಾಖಲೆಗಳನ್ನು ಮಾಡ್ತು. ವಿಷ್ಣುವರ್ಧನ್ ಅವರಿಗೆ ಹೊಸ ಇಮೇಜನ್ನು ತಂದುಕೊಡ್ತು, ದ್ವಾರಕೇಶ್ ಅವರಿಗೆ ಪುನರ್ಜನ್ಮವನ್ನು ಕೊಡ್ತು ಮತ್ತು ಸಿಂಗಲ್ ಸ್ಕ್ರೀನ್ನಲ್ಲಿ ಒಂದು ವರ್ಷ ಪ್ರದರ್ಶನ ಕಂಡಂತಹ ಕಟ್ಟ ಕಡೆಯ ಕನ್ನಡ ಸಿನಿಮಾ ಅನ್ನೋ ಒಂದು ಖ್ಯಾತಿಗೂ ಕೂಡ ಆಪ್ತಮಿತ್ರ ಸಿನಿಮಾ ಪಾತ್ರವಾಗಿದೆ.